ಹಾಸನ ಪ್ರಕರಣದ ರೀತಿಯಲ್ಲೇ Mysore Dasara ವಿಷಯದಲ್ಲಿ ಬಿಜೆಪಿಯವರು ನಡೆದುಕೊಳ್ಳುತ್ತಿದ್ದಾರೆ. ಹಾಗಾದ್ರೆ ಹಿಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮಿರ್ಜಾ ಇಸ್ಮಾಯಿಲ್ ಅವರನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಅಂಬಾರಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿಲ್ಲವೇ? ಆಗ ಇಲ್ಲದ ಆಕ್ಷೇಪ ಈಗ ಯಾಕೆ? ವಿವಾದ ಹುಟ್ಟು ಹಾಕುವುದು ಯಾಕೆ ಎಂದು ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಕುಟುಕಿದ್ದಾರೆ. ರಾಜ್ಯದಲ್ಲಿ ಮಳೆಯಿಂದಾಗಿ ಜನ ಕಷ್ಟದಲ್ಲಿದ್ದಾರೆ, ಅದರ ಬಗ್ಗೆ ಮಾತನಾಡಿ ಹೋರಾಟ ಮಾಡಿ, ಅದನ್ನ ಬಿಟ್ಟು ಕಳಪೆ ಕೀಳುಮಟ್ಟದ ರಾಜಕೀಯ ಯಾಕೆ ಮಾಡುತ್ತಿದ್ದೀರಿ ಎಂದು ಪ್ರಶ್ನೆ ಮಾಡಿದ್ದಾರೆ. ಪಾದಯಾತ್ರೆ ಹೋರಾಟದ ಬಗ್ಗೆ ಹೋರಾಟಗಾರ ಯಡಿಯೂರಪ್ಪ ಅವರ ಸಲಹೆ ಪಡೆಯಲಿ, ಅಂತಹ ಹೋರಾಟಗಾರರನ್ನೇ ಬಿಜೆಪಿಗರು ಮೂಲೆ ಗುಂಪು ಮಾಡಿದ್ದಾರೆ ಎಂದು ಈ ವೇಳೆ ಹೇಳಿದರು.
ಇಡೀ ನಾಡಿನ ಉತ್ಸವ ದಸರಾ, ಅದನ್ನು ವಿವಾದ ಮಾಡುವಂಥದ್ದು. ಬಾನು ಮುಷ್ತಾಕ್ ಅವರು ಉದ್ಘಾಟಿಸಬಾರದು, ನಿಸಾರ್ ಅಹಮದ್ ಅವರು ಉದ್ಘಾಟಿಸಬಹುದೋ? ನೀವು ಹಾಸನದ ಪ್ರಕರಣದಲ್ಲಿ ಹೇಗೆ ಸ್ತ್ರೀ ದ್ವೇಷಗಳಾಗಿ ನಡ್ಕೊಂಡಿದ್ದು ಎದ್ದು ಕಾಣಿಸ್ತಾ ಇದೆಯೋ, ಬಾನು ಮುಷ್ತಾಕನ್ನ ಬರೀ ನೀವು ಅಲ್ಪಸಂಖ್ಯಾತ ಮಹಿಳೆ ಅಂತ ವಿರೋಧಿಸ್ತಾ ಇಲ್ಲ, ಅಲ್ಪಸಂಖ್ಯಾತರು ಅಂತ, ಅವಳು ಮಹಿಳೆ ಅಂತ ವಿರೋಧಿಸ್ತಾ ಇದ್ದೀರಾ. ನಿಸಾರ್ ಅಹಮದ್ರು ಉದ್ಘಾಟನೆ ಮಾಡಿದಾಗ ಅವರು ಅಲ್ಪಸಂಖ್ಯಾತರಾಗಿರ್ಲಿಲ್ವಾ? ಅವತ್ತೆಲ್ಲ ಮೌನವಾಗೇ ಇದ್ರಿ. ದಸರಾ ಒಂದು ರಾಜಮನೆತದ ಕಾರ್ಯಕ್ರಮದ ಥರ ಬೆಳೆದುಕೊಂಡು ಬಂದಂಥದ್ದು. ಆ ರಾಜ ಪದ್ಧತಿ ರದ್ದಾದ ನಂತರ ಅದು ನಾಡ ಹಬ್ಬವಾಗಿ ಘೋಷಣೆಯಾಗಿದೆ. ಮುಂದೆ ಮುಂಚೆ ಅಂಬಾರಿಯ ಮೇಲೆ ಮಹಾರಾಜರು ಮೆರವಣಿಗೆ ಬರ್ತಾಯಿದ್ರು. ರಾಜ ಪದ್ಧತಿ ರದ್ದಾಗಿದೆ, ಚಾಮುಂಡೇಶ್ವರಿ ಇಟ್ಕೊಂಡು ಬರ್ತಾ ಇದ್ದೇವೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂಬಾರಿಯ ಮೆರವಣಿಗೆಯಲ್ಲಿ ತಾವು ಕೂತಾಗ ಅವ್ರ ಜೊತೆಗೆ ಯಾರನ್ನು ಕೂರಿಸ್ಕೊಂಡಿದ್ರು? ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ತಮ್ಮ ಜೊತೆಗೆ ಅಂಬಾರಿಯಲ್ಲಿ ಕೂರಿಸ್ಕೊಂಡಿದ್ರು. ಒಂದು ಬಾರಿ ಅಲ್ಲ, ಎರಡೆರಡು ಬಾರಿ. ಅಂಬಾರಿಯ ಮೆರವಣಿಗೆಯೊಳಗೆ ಒಬ್ಬ ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಮುಸಲ್ಮಾನ ಅಲ್ಪಸಂಖ್ಯಾತ ಅಂತಲ್ಲ, ಈ ನಾಡಿನ ಒಂದು ಗೌರವಾನ್ವಿತ ವ್ಯಕ್ತಿಗಳು, ಪ್ರತಿಭೆಗಳು ಅನ್ನೋ ಕಾರಣಕ್ಕೆ ಮಾಡಿದರು. ಬಾನು ಮುಷ್ತಾಕ್ ಕನ್ನಡ ನಾಡಿಗೆ ಹೆಸರು ತಂದಿದ್ದಾರೆ.
ಒಂದು ಬೂಕರ್ ಪ್ರಶಸ್ತಿ ಕನ್ನಡಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ಒಂದಲ್ಲ ಒಂದು ಹುಡುಕಿ ಹುಡುಕಿ ಅವರು ಆಗ ಹಾಗಂದಿದ್ರು, ಇವರು ಹೀಗಂದಿದ್ರು. ಕನ್ನಡ ನಾಡಿನೊಳಗೆ ಸಾಹಿತ್ಯದ ಹೋರಾಟಗಳು ಬೇಕಾದಷ್ಟಾಗಿವೆ. ಬಂಡಾಯದ ಸಾಹಿತ್ಯ ಬಂದಾಗ ಕನ್ನಡ ಸಾಹಿತ್ಯದ ಬಗ್ಗೆ ಟೀಕೆಗಳಾಗಿಲ್ವಾ? ವ್ಯವಸ್ಥೆಗಳ ಬಗ್ಗೆ ಆಗಿಲ್ವಾ? ದಲಿತ ಸಾಹಿತ್ಯ ಚಳುವಳಿ ಆದಾಗ, ಹೋರಾಟ ನಡೆದಾಗ ಕನ್ನಡ ಸಾಹಿತ್ಯದ ಬಗ್ಗೆ ಟೀಕೆಗಳಾಗಿಲ್ವಾ? ಮಾನ್ಯ ಬಸವಲಿಂಗಪ್ಪರು ಇದ್ದಾಗ ಇದು ಬೂಸಾ ಸಾಹಿತ್ಯ ಅಂತ ಹೇಳಿಲ್ವಾ? ಇಂಥ ಒಂದು ಆರೋಗ್ಯಕರ ಚರ್ಚೆಗಳು, ಹೇಳಿಕೆಗಳು ಹಿಂದೂ ನಡೆದಿವೆ, ಮುಂದೂ ನಡೀತವೆ. ಯಾವುದೋ ಸಾಹಿತ್ಯ ಸಮ್ಮೇಳನದಲ್ಲಿ ಭಾನು ಮುಷ್ತಾಕ್ ಏನೋ ಹೇಳಿದರು ಅನ್ನೋದನ್ನು ಇಟ್ಕೊಂಡು ನೀವು ಇವತ್ತು ವಿರೋಧ ಮಾಡಲಿಕ್ಕೆ ಹೋಗಿದ್ದೀರಿ. ಅವತ್ತು ವಿರೋಧ ಮಾಡಲಿಲ್ಲ. ಜನ ಸಾಹಿತ್ಯ ಸಮ್ಮೇಳನದೊಳಗೆ ಅವರು ಮಾತಾಡಿದಾಗ ಯಾರೂ ವಿರೋಧ ಮಾಡಲೇ ಇಲ್ಲ. ಈಗ ಮುಸ್ಲಿಂ ಮಹಿಳೆ ಆಕೆನೇ ವಿರೋಧ ಮಾಡಬೇಕು. ಅವ್ರು ಬಾಯ್ಬಿಟ್ಟು ಹೇಳ್ತಾ ಇದ್ದಾರೆ, ತಾಯಿ ನನ್ನನ್ನು ಕರೆಸ್ಕೊಳ್ತಾ ಇದ್ದಾರೆ, ತಾಯಿ ಸ್ಥಾನದಲ್ಲಿ ಅವ್ರನ್ನ ಸ್ವೀಕಾರ ಮಾಡಿ ನನ್ನ ಹರಕೆಯನ್ನು ತೀರಿಸ್ಕೊಳ್ಳೋಕೆ ಹೋಗ್ತೇನೆ ಅಂತ ಹೇಳಿದಾಗ ಅದರ ಅರ್ಥ ಚಾಮುಂಡೇಶ್ವರಿಗೆ ಅವರು ಶ್ರದ್ಧೆಯನ್ನು, ಭಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಇದರಿಂದ ಬಾಕಿಯವ್ರಿಗೇನು ಸಮಸ್ಯೆ ಅಂತ ಅರ್ಥ ಆಗಲಿಲ್ಲ. ಹಾಗಾದರೆ ಕುವೆಂಪುನ ವಿರೋಧಿಸ್ತಿರೋ? ಕುವೆಂಪು ದೇವರನ್ನೇ ನಂಬಲಿಲ್ಲ ನಮ್ಮ ರಾಷ್ಟ್ರಕವಿಯವರು. ಶಿವರುದ್ರಪ್ಪನವರು ದೇವರುಗಳನ್ನೇ ನಂಬಲಿಲ್ಲ. ಇಲ್ಲದ ದೇವರನ್ನ ಕಲ್ಲು ಮಣ್ಣಿನ ಗುಡಿಯೊಳಗೆ ಹುಡುಕಿದ್ವಿ ಅಂತೇಳಿ ಟೀಕೆ ಮಾಡಿ ಪದ್ಯವನ್ನು ಬರೆದರು. ಅವರು ನಮ್ಮ ರಾಷ್ಟ್ರಕವಿ. ಕಂಬಾರೆಲ್ಲ ಸಾಹಿತ್ಯಗಳು ಧರ್ಮದ ಪರವಾಗಿಯೇ ಇದ್ದಾವ. ಸಾಹಿತ್ಯದ ಆಯಾ ಕಾಲಘಟ್ಟದಲ್ಲಿ ಏನೇನಾಗಬೇಕು ಅದು ಆಗಿದೆ, ಅದನ್ನಿಟ್ಟುಕೊಂಡು ಆ ನೆಪದಲ್ಲಿ ವಿರೋಧಿಸುವುದು ಬೇಡ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಥರ ಅಂಬಾರಿ ಮೇಲೇನು ಕೂರಿಸ್ಕೊಂಡು ಹೋಗ್ತಾ ಇಲ್ಲ, ಮಿರ್ಜಾ ಇಸ್ಮಾಯಿಲ್ ಅವ್ರು ಕರ್ಕೊಂಡೋದ್ರ ಹಾಗೆ. ಒಂದು ಉದ್ಘಾಟನೆ ಆಗ್ತದೆ, ಒಂದು ಸಾಂಸ್ಕೃತಿಕ ಮೆರವಣಿಗೆ ಅದು. ಧಾರ್ಮಿಕ ಕಾರ್ಯಕ್ರಮಗಳೆಲ್ಲವೂ ಮುಗಿದು ಹೋಗಿರ್ತವೆ.